ಒಂಬತ್ತು ತಿಂಗಳು ಹೊತ್ತು ಹೆತ್ತು ತುತ್ತು ಮಾಡಿ ಉಣಿಸಿ ಸಾಕಿ ಸಲುವಿದಂಥ ತಾಯಿಗೂ, ಪ್ರೀತಿಯಿಂದ ಕದ್ದು ಮುಚ್ಚಿ ಬೆಣ್ಣೆ ರೊಟ್ಟಿ ಮುಟಿಗೆ ಮಾಡಿ ತಿನ್ನಿಸಿದಂಥ ಅಜ್ಜಿಗೂ, ಯಾರೂ ಇಲ್ಲದಾಗ ಆಡಿಸಿ ಕಾಡಿಸಿ ನಾಲ್ಕು ಒಳ್ಳೆಯ ಮಾತುಗಳನ್ನು ಹೇಳಿದಂಥ ದೊಡ್ಡಮ್ಮ ಚಿಕ್ಕಮ್ಮನಿಗೂ, ಅಣ್ಣ ಅಂತ ಕರೆಯುವ ತಂಗಿಗೂ, ತಮ್ಮ ಅಂತ ಕೂಗುವ ಅಕ್ಕನಿಗೂ, ಕುರುಡನೇ ಇರಲಿ, ಕುಂಟನೇ ಇರಲಿ, ಹುಚ್ಚನೇ ಇರಲಿ, ಗಂಡನೇ ದೇವರಂತ ಜೊತೆಯಾಗಿ ಬಾಳುವ ಹೆಂಡತಿಗೂ, ಅಳಿಯ ಅಂತ ಕೂಗುವ ಅತ್ತೆಗೂ, ಮಾವ ಅಂತ ಕೂಗುವ ಸೊಸೆಗೂ, ಅಪ್ಪ ದೊಡ್ಡಪ್ಪ ಚಿಕ್ಕಪ್ಪ ಅಂತ ಕರೆಯೋ ಮಗಳಿಗೂ, ಎಲ್ಲರಿಗೂ ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ಹೆಣ್ಣು ಮಕ್ಕಳ ದಿನಾಚರಣೆಯ ಶುಭಾಶಯಗಳು.